ಮೂರು. ಕುಟುಂಬ ಸಂಸ್ಥೆಯ ಹುಟ್ಟು Origin of Family. ಕುಟುಂಬ ಇದೊಂದು ಅತ್ಯಂತ ಹಳೆಯ ಸಂಸ್ಥೆಯು. ವಿಶ್ವದ ಹುಟ್ಟಿನೊಡನೆ ಈ ಸಂಸ್ಥೆಯು ಪ್ರಾರಂಭವಾಗಿರಬೇಕು. ಮಾನವ ಇತಿಹಾಸದ ಪ್ರಾರಂಭದಿಂದಲೇ ಈ ಕುಟುಂಬ ಸಂಸ್ಥೆಯು ಬೆಳಕಿಗೆ ಬಂದಿದ್ದು ಕಂಡುಬರುತ್ತದೆ. ಕುಟುಂಬವು ನಿರಂತರವಾದ ಸ್ಥಿರವಾದ ಸಂಸ್ಥೆ. ಕುಟುಂಬದ ಮೂಲದ ಬಗ್ಗೆ ಊಹಾಪೋಹ ಮಾಡುವವರಲ್ಲಿ ಸಮಯದ ಅಪವ್ಯಯ ಮಾಡುವುದು ಸರಿಯಲ್ಲ. ಏಕೆಂದರೆ ಇದರ ಮೂಲ ಕಂಡು ಹಿಡಿಯುವುದು ಬಹಳ ಕಠಿಣ. ಮೈಕೈನವರ ಪ್ರಕಾರ ಕುಟುಂಬಕ್ಕೆ ಮೂಲವೇ ಇಲ್ಲ. ಇದು ಆದಿ, ಅನಾದಿ. ಏಕೆಂದರೆ ಇದು ಮಾನವನ ಯಾವುದೇ ಸಾಂಸ್ಕೃತಿಕ ಹಂತದಲ್ಲಿ ಇದ್ದುದು ಕಂಡು ಬರುತ್ತದೆ. ಈ ರೀತಿಯಾಗಿ ಕುಟುಂಬ ಸಂಸ್ಥೆಯ ಮೂಲದ ಬಗ್ಗೆ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಅದರ ಹುಟ್ಟಿನ ಬಗ್ಗೆ ಕೆಲವೊಂದು ಸಾಮಾನ್ಯ ವಿಚಾರಗಳನ್ನು ಅನೇಕ ಸಮಾಜಶಾಸ್ತ್ರಜ್ಞರು ವಿವರಿಸಿದ್ದಾರೆ. ಕುಟುಂಬದ ಉಗಮದ ಪ್ರಶ್ನೆಯನ್ನು ಬಗೆಹರಿಸಲು ಯಾವ ಒಂದು ವಿವರಣೆಯೂ ಸಮರ್ಥವಾಗಿಲ್ಲ. ಆಧುನಿಕ ಮಾನವಶಾಸ್ತ್ರದ ಪುರಾವೆಗಳು ಈ ಪ್ರಶ್ನೆಯ ಅಸಮರ್ಪಕತೆಯನ್ನು ತೋರಿಸಿಕೊಟ್ಟಿವೆ. ಇದನ್ನು ಬಗೆಹರಿಸಲು ಬೇಕಾಗುವ ಒಂದು ವಿವರಣೆಗಾಗಿ ಬಹು ಹಿಂದಿನಿಂದ ನಡೆಯುತ್ತಿದ್ದ ಶೋಧನೆಯನ್ನು ಈಗ ಬಹುಶಃ ಕೈಬಿಡಲಾಗಿದೆ. ಮಾನವ ಜೀವನದ ಯಾವುದೋ ಹಂತದಲ್ಲಿ ಕುಟುಂಬ ಇರಲಿಲ್ಲ, ಅನಂತರ ಇನ್ಯಾವುದೋ ಹಂತದಲ್ಲಿ ಅದು ಮೂಡಿಬಂದಿತು ಎನ್ನುವ ಅರ್ಥದಲ್ಲಿ ಅದರ ವಿಕಾಸವನ್ನು ತಿಳಿಯಲು ಸಾಧ್ಯವಿಲ್ಲ. ಲಿಂಟನ್ ಹೇಳುವಂತೆ ಸಮಾಜಗಳು ವಿಕಾಸದ ಒಂದೇ ಮಾರ್ಗದಲ್ಲಿ ಕ್ರಮಿಸಿಲ್ಲ. ಅವು ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗುವ ಅನೇಕ ಹಾದಿಗಳನ್ನು ಕ್ರಮಿಸಿವೆ. ಒಂದೇ ಒಂದು ಮಾನವ ಗುಣ ಗುಣದಿಂದಲೋ ಅಥವಾ ಪ್ರವೃತ್ತಿಯಿಂದಲೋ ವಿವರಿಸಬಹುದಾದಂತಹ ರೀತಿಯಲ್ಲಿ ಕುಟುಂಬದ ಉಗಮವಾಗಿಲ್ಲ. ಕುಟುಂಬಕ್ಕೆ ಒಂದು ಮೂಲ ರೂಪವಿಲ್ಲ. ಮಾನವನ ಆಸೆ, ಆಕಾಂಕ್ಷೆಗಳು, ಅಗತ್ಯಗಳು ವಿವಿಧ ವಾತಾವರಣಗಳಿಗನುಸಾರವಾಗಿ ವಿವಿಧ ರೀತಿಯಲ್ಲಿ ವ್ಯಕ್ತಗೊಂಡು ಎಲ್ಲ ಕಡೆಯಲ್ಲೂ ಒಂದೊಂದು ರೀತಿಯ ಕುಟುಂಬ ವ್ಯವಸ್ಥೆಯು ಹುಟ್ಟಿಕೊಂಡಿತು. ಹಲವಾರು ಪರಿಸ್ಥಿತಿಗಳು ಒಂದುಗೂಡಿ ಎಲ್ಲ ಕಡೆಗಳಲ್ಲೂ ಒಂದೊಂದು ನಿರ್ದಿಷ್ಟ ರೀತಿಯ ಕುಟುಂಬ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡುತ್ತವೆ. ಈ ಪರಿಸ್ಥಿತಿಗಳ ಪಾತ್ರವನ್ನು ತಿಳಿಯಬೇಕಾದುದು ಅಗತ್ಯ. ಕೆಲವು ಸಮಾಜಶಾಸ್ತ್ರಜ್ಞರು ಕುಟುಂಬದ ಉಗಮಕ್ಕೆ ಹಲವಾರು ಪರಿಸ್ಥಿತಿಗಳು ಕಾರಣವಾದವು ಎಂದು ಹೇಳುವರು. ಅವರು ಕೆಲವೊಂದು ಸಿದ್ಧಾಂತಗಳನ್ನು, ವಿಚಾರ ಸರಣಿಗಳನ್ನು ವಿವರಿಸಿದ್ದಾರೆ. ಅವುಗಳ ಅಧ್ಯಯನವನ್ನು ಕೆಳಗಿನ ಪರಿಚ್ಛೇದಗಳಲ್ಲಿ ಮುಂದುವರಿಸೋಣ.
ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, SEARCHDA Kannada Books audio and video channel, Kannada Stories SEARCHDA style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.